ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಪ್ರಚಲಿತ ಘಟನೆಗಳ ಬಗ್ಗೆ ಸಂಪೂರ್ಣವಾದಂತಹ ಒಂದು ವಿಶ್ಲೇಷಣಾತ್ಮಕವಾದಂತಹ ಒಂದು ತರಗತಿಯನ್ನು ಹೇಳ್ತೀವಿ ವಿದ್ಯಾರ್ಥಿಗಳೇ. ನೋಡೋಣ ವಿದ್ಯಾರ್ಥಿಗಳೇ, ಹಾಗಾದ್ರೆ ಇಂಥ ಒಂದು ಸಮಯದಲ್ಲಿ ವಿದ್ಯಾರ್ಥಿಗಳೇ, ಕಚತ್ತೀವು ದ್ವೀಪ ನೋಡಿ, ಕಚತ್ತೀವು ದ್ವೀಪ ನೋಡಿ ವಿದ್ಯಾರ್ಥಿ, ಈ ಒಂದು ಕಚತ್ತೀವು ದ್ವೀಪ ಇತ್ತೀಚೆಗೆ ಎಷ್ಟು ಈ ಒಂದು ರಾಜಕೀಯ ಪ್ರೇರಿತವಾಗಿ ಇದು ಸ್ವಲ್ಪ ಫೇಮಸ್ ಆಗಿದೆ ವಿದ್ಯಾರ್ಥಿಗಳು ಈಗ. ಹಾಗೆ ಇದ್ರ ಮೇಲೆ ಯಾವ ಒಂದು ಇತ್ತೀಚಿನ ಘಟನೆಗಳಲ್ಲಿ ಮುಂದಿನ ಪರೀಕ್ಷೆ ಒಂದು ಕ್ವಶನ್ ಆಗ್ತದೆ. ಇದು ಈ ಕಚತ್ತೀವು ದ್ವೀಪ ನೋಡಿ ವಿದ್ಯಾರ್ಥಿಗಳು, ಇದು ತಮಿಳುನಾಡಿನ ಕರಾವಳಿಯಿಂದ 25 ಕಿಲೋಮೀಟರ್ ದೂರದ ರಾಮೇಶ್ವರಂ ಮತ್ತು ಶ್ರೀಲಂಕಾ ನಡುವೆ ಇರುವಂತಹ ದ್ವೀಪ. ತಮಿಳುನಾಡಿನ ಕರಾವಳಿಯಿಂದ 25 ಕಿಲೋಮೀಟರ್ ದೂರದ ರಾಮೇಶ್ವರಂ ಮತ್ತು ಶ್ರೀಲಂಕಾ ನಡುವೆ ಇರುವಂತಹ ದ್ವೀಪ ಪ್ರದೇಶವೇ ಈ ಕಚತ್ತೀವು ದ್ವೀಪ. ನೋಡಿ, ಇದು 1974ರವರೆಗೆ ಇದು ಭಾರತದ ಭಾಗವಾಗಿತ್ತು. ನೋಡಿ, 1974ರವರೆಗೆ ಭಾರತದ ಭಾಗವಾಗಿತ್ತು. ನೋಡಿ, ಭಾರತ ಮತ್ತು ಶ್ರೀಲಂಕಾ, ನೋಡಿ, ಭಾರತ ಮತ್ತು ಶ್ರೀಲಂಕಾ ನಡುವೆ 1974ರಲ್ಲಿ ಇಂಡೋ ಲಂಕಾ ಸಾಗರ ಒಪ್ಪಂದದಂತೆ ಶ್ರೀಲಂಕಾಕ್ಕೆ ಈ ಒಂದು ಕಚ್ಚತ್ತೀವು ದ್ವೀಪವನ್ನ ಬಿಟ್ಟುಕೊಡಲಾಯಿತು. ನೋಡಿ, ಹಾಗಾದ್ರೆ ಈ ಬಿಟ್ಟುಕೊಟ್ಟಂತ ಒಂದು ಸಮಯದಲ್ಲಿ ಅಂದಿನ ಪ್ರಧಾನಮಂತ್ರಿಗಳು ಯಾರಪ್ಪ ಅಂದಾಗ ಇಂದಿರಾ ಗಾಂಧಿ. ಅಂದಿನ ಪ್ರಧಾನಮಂತ್ರಿಗಳು ಯಾರು ಅಂದಾಗ ಇಂದಿರಾ ಗಾಂಧಿಯವರು. ನೋಡಿ, ಅಂದಿನ ತಮಿಳುನಾಡು ಮುಖ್ಯಮಂತ್ರಿ ಆಗಿದ್ದವರು ಯಾರಪ್ಪ ಅಂದಾಗ ಕರುಣಾನಿಧಿ. ಅಂದಿನ ತಮಿಳುನಾಡಿನ ಮುಖ್ಯಮಂತ್ರಿ ಆಗಿದ್ದವರು ಯಾರು ಅಂದಾಗ ಕರುಣಾನಿಧಿ. ನೋಡಿ, 1974ರ ನಂತರ ಭಾರತೀಯ ಮೀನುಗಾರರು ಕಚತ್ತೀವು ದ್ವೀಪಕ್ಕೆ ಹೋದರೆ ಬಂಧಿಸಲಾಗುತ್ತದೆ ಎಂದು RTIಗೆ ನೀಡಲಾದ ಉತ್ತರದಲ್ಲಿ ಹಿಂಬರಹವಾಗಿ ನೀಡಲಾಗಿದೆ. ಇದು ರಾಜಕೀಯ ಪ್ರೇರಿತ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಏನಾಗಿರ್ಬೋದು, ಅದ್ರ ಬಗ್ಗೆ ನಾನು ಹೇಳಲ್ಲ. ಇಷ್ಟು ನಾನು ನಿಮ್ಗೆ ವಿಚಾರವನ್ನ ಮಾತ್ರ ಹೇಳಿ ನಾನು ಹಾಗೆ ಮುಂದಕ್ಕೆ ಹೋಗ್ತೀನಿ ವಿದ್ಯಾರ್ಥಿಗಳೇ. ನೋಡಿ ವಿದ್ಯಾರ್ಥಿ, ಈ ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸ 4 ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಒಂದು ಪುಸ್ತಕ. PC, PSI, FDA, SDA, KS, any competitive ಎಕ್ಸಾಮ್ಗೆ ವಿದ್ಯಾರ್ಥಿಗಳೇ ರಾಜ್ಯದ ಎಲ್ಲ ಪ್ರತಿಷ್ಠಿತ ಪುಸ್ತಕ ಮಳಿಗೆಗಳಲ್ಲಿ ಮತ್ತು ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ ದೊರೆಯುತ್ತೆ. ಇದನ್ನ ಅಪ್ಡೇಟ್ ಮಾಡಲಾಗಿದೆ ವಿದ್ಯಾರ್ಥಿಗಳೇ, ಸೆಕೆಂಡ್ ಎಡಿಷನ್. ಇನ್ನೂ 4 ವರ್ಷ ನೀವು ಇದನ್ನೇ ಕಂಟಿನ್ಯೂ ಮಾಡಿ, ಯಾವುದೇ ಅಪ್ಡೇಟ್ ಬೇಕಾಗಿಲ್ಲ, ಅಷ್ಟು ಅಪ್ಡೇಟ್ ಅನ್ನು ಮಾಡಿ ಕೊಟ್ಟಿದ್ದೀನಿ ವಿದ್ಯಾರ್ಥಿಗಳೇ. ನೋಡಿ, ನಂತರ ವಿದ್ಯಾರ್ಥಿಗಳೇ LK Advani, LK ಅಡ್ವಾಣಿಗೆ ಭಾರತ ರತ್ನ ಪ್ರದಾನ ಮಾಡಲಾಯಿತು. ಯಾವಾಗ ಅಂದಾಗ 2024 ಮಾರ್ಚ್ 31ರಂದು. ನೋಡಿ ವಿದ್ಯಾರ್ಥಿಗಳೇ, ಪ್ರದಾನ ಮಾಡಿದಂತವ್ರು ಯಾರಪ್ಪ ಅಂತಂದಾಗ ರಾಷ್ಟ್ರಪತಿ ದ್ರೌಪದಿ ಮುರ್ಮು ವಿದ್ಯಾರ್ಥಿಗಳು, ರಾಷ್ಟ್ರಪತಿ ದ್ರೌಪದಿ ಮುರ್ಮು. ನೋಡಿ, LK ಅಡ್ವಾಣಿಯವರು ಈ ಒಂದು ರಾಷ್ಟ್ರಪತಿಯವರಿಂದ ಭಾರತ ರತ್ನ ಪ್ರಶಸ್ತಿ ಸ್ವೀಕಾರ ಮಾಡೋದಕ್ಕೆ ಹೋಗಿರ್ಲಿಲ್ಲ. ಕಾರಣ ಏನಪ್ಪ ಅಂದಾಗ ಅನಾರೋಗ್ಯದ ಸಮಸ್ಯೆಯಿಂದ. ಹಾಗಾಗಿ ಅಲ್ಲಿಗೆ ಹೋಗಿ ಈ ಒಂದು ಭಾರತ ರತ್ನ ಪ್ರಶಸ್ತಿ ನೀಡಲಾಯಿತು. ಇದೇ ರೀತಿ ಹೋಗಿ ಯಾರಿಗಪ್ಪ ಮಾಡಿದ್ರು ಅಂತಂದ್ರೆ ಅಟಲ್ ಬಿಹಾರಿ ವಾಜಪೇಯಿಗೆ ಅವ್ರ ಮನೆಗೆ ಹೋಗಿ ಕೊಟ್ಟಿದ್ರು. ನಂತರ ಅಡ್ವಾಣಿಗೂ ಆ ರೀತಿ ಕೊಡಲಾಗಿದೆ. ಆ ಸಮಯದಲ್ಲಿ ಆಗಮನವಾಗಿದ್ದವ್ರು ಯಾರಪ್ಪ ಅಂದಾಗ ಉಪರಾಷ್ಟ್ರಪತಿ ಜಗದೀಪ್ ಧನಕರ್, ಉಪರಾಷ್ಟ್ರಪತಿ ಜಗದೀಪ್ ಧನಕರ್, ಪ್ರಧಾನಿ ನರೇಂದ್ರ ಮೋದಿಯವರು, ಗೃಹ ಸಚಿವರಾದಂತಹ ಅಮಿತ್ ಶಾ, ರಕ್ಷಣಾ ಸಚಿವರಾದಂತಹ ರಾಜನಾಥ್ ಸಿಂಗ್ ಮತ್ತು ಮಾಜಿ ಉಪರಾಷ್ಟ್ರಪತಿ ವೆಂಕಯ್ಯ ನಾಯ್ಡು ಇವರೆಲ್ಲರೂ ಸಹ ಹೋಗಿ ಈ ಅಡ್ವಾಣಿಯವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಯಿತು. ನೋಡಿ ವಿದ್ಯಾರ್ಥಿಗಳೇ, ನಂತರ ಕೆ ಸೆಟ್ ಅರ್ಹರಿಗೆ ಈ ಪ್ರಮಾಣ ಪತ್ರ. ಕೆ ಸೆಟ್ ಅರ್ಹರಿಗೆ ಈ ಪ್ರಮಾಣ ಪತ್ರ ಅಂದ್ರೆ ಈ ನಕಲಿ ಪ್ರಮಾಣ ಪತ್ರಗಳ ಹಾವಳಿಗೆ ಕಡಿವಾಣ ಹಾಕುವುದಕ್ಕಾಗಿ, ಕಡಿವಾಣ ಹಾಕಲು ಮತ್ತು ದಾಖಲೆಗಳ ಪರಿಶೀಲನೆ ಸುಲಭಗೊಳಿಸಲು ಮೊದಲ ಬಾರಿಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೆಇಎ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೆಇಎ ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆಯಲ್ಲಿ ಕೆಸೆಟ್ ಪರೀಕ್ಷೆಯಲ್ಲಿ ಅರ್ಹತೆ ಪಡೆದವರಿಗೆ ಈ ಪ್ರಮಾಣ ಪತ್ರ ವಿತರಣೆ ಮಾಡೋದಕ್ಕಾಗಿ ನಿರ್ಧಾರ ಮಾಡಿದೆ. ನೋಡಿ, ಅಭ್ಯರ್ಥಿಗಳಿಗೆ ಈ ಪ್ರಮಾಣ ಪತ್ರದ ಜೊತೆಗೆ ಯೂನಿಕ್ ಕೋಡ್ ನೀಡಲಾಗುತ್ತದೆ. ಇದರಿಂದ ಯಾವುದೇ ನಕಲಿ ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ನೋಡಿ, ನಂತರ ಹಾಕಿ ಇಂಡಿಯಾದಿಂದ ವರ್ಷದ ಗೌರವ ಪ್ರದಾನ. ಇದು ಆರನೇ ಆವೃತ್ತಿ. ಎಷ್ಟನೇ ಆವೃತ್ತಿ? ಆರನೇ ಆವೃತ್ತಿ. ನೋಡಿ, ಪುರುಷ ವಿಭಾಗದಿಂದ ಹಾದಿಂಗ್ ಸಿಂಗ್, ಪುರುಷ ವಿಭಾಗದಿಂದ ಹಾದಿಂಗ್ ಸಿಂಗ್ ರವರು, ಮಹಿಳಾ ವಿಭಾಗದಿಂದ ಸಲೀಮಾ ಟೆಟೆ ರವರಿಗೆ ಪ್ರದಾನ ಮಾಡಲಾಗಿದೆ. ಯಾರ ಹೆಸರಿನ ಫಲಕ ಇದು? ದಿಗ್ಗಜ ಬಲ್ಬೀರ್ ಸಿಂಗ್ ಹೆಸರಿನ ಮೇಲೆ, ದಿಗ್ಗಜ ಬಲ್ಬೀರ್ ಸಿಂಗ್ ಹೆಸರಿನ ಮೇಲೆ ನೀಡಲಾಗ್ತೈತೆ. ಬಹುಮಾನ ತಲಾ 25 ಲಕ್ಷ, ತಲಾ 25 ಲಕ್ಷ. ನನ್ಗನ ಕೊಟ್ರೆ 25 ಲಕ್ಷ ಹೆಂಗೋ ಏನಾದ್ರು ಖರ್ಚಿಗಾತ ಇತ್ತು. ನೋಡಿ ವಿದ್ಯಾರ್ಥಿಗಳೇ, ನಂತರ ಜಗತ್ತಿನ ಪುರಾತನ ನಗರ ಯಾವುದು? ಜೆರಿಕೋ. ಜಗತ್ತಿನ ಪುರಾತನ ನಗರ ಯಾವುದು? ಜೆರಿಕೋ. ಎಲ್ಲಿದೆ? ಇಸ್ರೇಲ್ನ ವೆಸ್ಟ್ ಬ್ಯಾಂಕ್ ನಲ್ಲಿದೆ. ಇಸ್ರೇಲ್ನ ವೆಸ್ಟ್ ಬ್ಯಾಂಕ್. ಎಷ್ಟು ವರ್ಷ ಹಳೆಯದಿದು? 8000 ವರ್ಷ ಹಳೆಯದು. 8000 ವರ್ಷ ಹಳೆಯ ಪುರಾತನ ನಗರವೇ ಈ ಜೆರಿಕೋ, ಇಸ್ರೇಲ್ನ ವೆಸ್ಟ್ ಬ್ಯಾಂಕ್ ನಲ್ಲಿ ಇರುವಂತದ್ದು. ನೋಡಿ ವಿದ್ಯಾರ್ಥಿಗಳೇ, ನಂತರ ಮೂರ್ಖರ ದಿನ ಏಪ್ರಿಲ್ 1, ಏಪ್ರಿಲ್ 1. ಇದನ್ನು 1582ರಲ್ಲಿ ಫ್ರಾನ್ಸ್ನ ಇತಿಹಾಸದಲ್ಲಿ ಗುರುತಿಸಲಾಗಿದೆ. 1582ರಲ್ಲಿ ಫ್ರಾನ್ಸ್ನ ಇತಿಹಾಸದಲ್ಲಿ ಗುರುತಿಸಲಾಗಿರುವಂತದ್ದು. ನೋಡಿ, ನಂತರ BSF ನ ಮೊದಲ ಮಹಿಳಾ ಕಂಬ್ಯಾಕ್ ಆಫೀಸರ್. ನೋಡಿ, BSF ನ ಮೊದಲ ಮಹಿಳಾ ಕಂಬ್ಯಾಕ್ ಆಫೀಸರ್ ಯಾರು? ತನುಶ್ರೀ ಪಾರಿಕ್. ಯಾರು? ತನುಶ್ರೀ ಪಾರಿಕ್. ಸ್ಥಳ ರಾಜಸ್ಥಾನ. ಪ್ರಸ್ತುತ ನಿಯೋಜನೆಗೊಂಡ ಸ್ಥಳ ಅಂದಾಗ ಪಂಜಾಬ್, ಪಾಕಿಸ್ತಾನದ ಗಡಿ. ನೋಡಿ, ಕಂಬ್ಯಾಕ್ ಆಫೀಸರ್ ತನುಶ್ರೀ ಪಾರಿಕ್ ಯಾರು? ರಾಜಸ್ಥಾನದವರು. ಎಲ್ಲಿ ನಿಯೋಜನೆ ಮಾಡಲಾಗಿದೆ? ಪಂಜಾಬ್ ಪಾಕಿಸ್ತಾನದ ಗಡಿಯಲ್ಲಿ. ನೋಡಿ, ನಂತರ ಮುಂಬರುವ ಪ್ಯಾರಿಸ್ ಒಲಿಂಪಿಕ್ಸ್ ಅರ್ಹತೆ ಪಡೆದವರು ಯಾರು? ಮೀರಾಬಾಯಿ ಚಾನು, ಮೀರಾಬಾಯಿ ಚಾನುರವರು. ನೋಡಿ, ನಂತರ RBIಗೆ 90 ವರ್ಷ ನಾಣ್ಯದ ಲೋಕಾರ್ಪಣೆ. ನೋಡಿ, ನಾಣ್ಯ ಲೋಕಾರ್ಪಣೆ ಮಾಡಿದಂತವ್ರು ಯಾರಪ್ಪ ಅಂದಾಗ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ನೋಡಿ, ಈ ನಾಣ್ಯ 99.99% ಶುದ್ಧ ಬೆಳ್ಳಿ. ನೋಡಿ, ನಾಣ್ಯ 99.99 ಶುದ್ಧ ಬೆಳ್ಳಿ. ನಾಣ್ಯದ ತೂಕ 40 ಗ್ರಾಮು, 40 ಗ್ರಾಮು. ನಾಣ್ಯದ ಮೇಲೆ RBI logo, RBI logo, RBI 90, RBI 90. ರಾಷ್ಟ್ರ ಲಾಂಛನದಲ್ಲಿರುವಂತಹ ಸಿಂಹ, ಅಶೋಕನ ಸ್ತಂಭ, ದೇವನಾಗರಿ ಲಿಪಿಯಲ್ಲಿ ಬರೆದ ಸತ್ಯಮೇವ ಜಯತೆ ಎಂಬ ಬರಹ ಈ ಒಂದು ನಾಣ್ಯದ ಮೇಲೆ ನಾವು ನೋಡಬಹುದು. ನೋಡಿ, ನಂತರ ಅರುಣಾಚಲದ 30 ಊರಿನ ಸ್ಥಳಗಳಿಗೆ ಚೀನಿ ಹೆಸರು. ಇದನ್ನ ಚೀನಾ ದಕ್ಷಿಣ ಟಿಬೆಟ್ ಭಾಗ ಎಂದು ಪ್ರತಿಪಾದನೆ ಮಾಡಿದೆ. ಚೀನಾ ಅರುಣಾಚಲ ಪ್ರದೇಶಕ್ಕೆ ಜನ್ನಾಂಗ್ ಎಂದು ಹೆಸರಿಟ್ಟಿದೆ. ಚೀನಾ ಅರುಣಾಚಲ ಪ್ರದೇಶಕ್ಕೆ ಅಂತ ಹೆಸರಿಟ್ಟೈತೆ? ಜಂಗ್ನಾಂಗ್, ಜಂಗ್ನಾಂಗ್ ಎಂದು ಹೆಸರನ್ನ ಇಟ್ಟಿದೆ. ನೋಡಿ, ನಂತರ ವಿದ್ಯಾರ್ಥಿಗಳೇ, ಭಾರತದ ರಕ್ಷಣಾ ರಫ್ತು 21,000 ಕೋಟಿ ರು. ನೋಡಿ, ಏನಪ್ಪಾ ಅಂದ್ರೆ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಭಾರತ ರಕ್ಷಣಾ ಸಾಮಗ್ರಿಗಳ ರಫ್ತು 21,000 ಕೋಟಿ ರುಗಳ ಹೊಸ ದಾಖಲೆ ಸೃಷ್ಟಿಸಿದೆ. 21,000 ಕೋಟಿ ರುಗಳ ಹೊಸ ದಾಖಲೆ ಸೃಷ್ಟಿಸಿದೆ ಎಂದು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ತಿಳಿಸಿದ್ದಾರೆ. ಅಂದ್ರೆ ಇಂಥ ಸಾಧನೆ ಮಾಡಬೇಕು ದೇಶ. ನೋಡಿ ವಿದ್ಯಾರ್ಥಿಗಳು, ನಂತರ ಏಪ್ರಿಲ್ 2, ಪ್ರತಿ ವರ್ಷ ಏಪ್ರಿಲ್ 2 ವಿಶ್ವ ಆಟಿಸಂ ಜಾಗೃತಿ ದಿನ ಅಂತ ವಿಶ್ವಸಂಸ್ಥೆ ಘೋಷಣೆ ಮಾಡಿದೆ. ನೋಡಿ, ಏಪ್ರಿಲ್ 2 ಅಂತಾರಾಷ್ಟ್ರೀಯ ಮಕ್ಕಳ ಪುಸ್ತಕ ದಿನ ಎಂದು ಆಚರಣೆ ಮಾಡಲಾಗ್ತದೆ. ನೋಡಿ, ಏಪ್ರಿಲ್ 2 ಅಂತಾರಾಷ್ಟ್ರೀಯ ಮಕ್ಕಳ ಪುಸ್ತಕ ದಿನ ಅಂತ, ಏಪ್ರಿಲ್ 2 ವಿಶ್ವ ಆಟಿಸಂ ಜಾಗೃತಿ ಅಂತ ನಾವು ಆಚರಣೆ ಮಾಡ್ತೀವಿ. ಈ ಒಂದು ಅಂತಾರಾಷ್ಟ್ರೀಯ ಮಕ್ಕಳ ಪುಸ್ತಕ ದಿನ ಎಂದು ಯಾರ ಹೆಸರಿನ ಆಚರಣೆ ಮಾಡ್ತೀವಿ? ಸಾಹಿತಿ ಹಾನ್ ಕ್ರಿಶ್ಚಿಯನ್ ಅಂಡರ್ಸನ್ ಹೆಸರಿನಲ್ಲಿ. ಇವರ ಜನನ ಏಪ್ರಿಲ್ 2, 1805. ಇದರ ಸವಿನೆನಪಿಗಾಗಿ ನಾವು ಆಚರಣೆ ಮಾಡ್ತೇವೆ. ನಂತರ ವಿದೇಶಿ ಮಗು ದತ್ತು ಪಡೆಯಲು ಹೈಕೋರ್ಟ್ ನೆರವು. ನೋಡಿ, ಉಗಾಂಡಾದ ಗಂಡು ಮಗುವನ್ನು ದತ್ತು ಪಡೆದಿರುವ ಭಾರತೀಯ ದಂಪತಿಗಳು. ಇವರೇನು ಉಗಾಂಡ ಗಂಡು ಮಗನೇ ದತ್ತು ಪಡಿಬೇಕಾಯ್ತಾ? ನಮ್ಮ ಇಂಡಿಯಾದಾಗ ಯೋಚನೆ ಇಲ್ಲ, ಅಲ್ಲೇ ಪಗಂಡೆ ಬೇಡ ಅಂದಿದ್ದ ಕಳ್ಳನ ಮಕ್ಕಳು ಅಂತಂದು. 1995ರ ಹೇಗ್ ಕನ್ವೆನ್ಷನ್ ಅಡಿ ಅಂತರ ದೇಶ ಮತ್ತು ದತ್ತು ಸ್ವೀಕಾರ ಮಾಡಿಕೊಳ್ಳಲು ಅವಕಾಶ ನೀಡಲಾಯಿತು. ನೋಡಿ, ಏನಪ್ಪ ಈ ಪ್ರಕರಣದ ಹಿನ್ನೆಲೆ ಅಂದಾಗ, ನೋಡಿ, ಅರ್ಜಿದಾರರು ಭಾರತೀಯ ಪಾಸ್ಪೋರ್ಟ್ ಹೊಂದಿದ್ದು ನೈರೋಬಿಯಾದಲ್ಲಿ ನೆಲೆಸಿದ್ರು. 2011 2018ರ ನಡುವೆ ಇವರು ಕೀನ್ಯಾದಿಂದ ಉಗಾಂಡಾ ದೇಶಕ್ಕೆ ಸ್ಥಳಾಂತರಗೊಳ್ತಾರೆ. ನಂತರ 2014ರಲ್ಲಿ ಗಂಡು ಮಗುನ ದತ್ತು ಪಡ್ಕೊಂಡಿದ್ರು. ಎಲ್ಲಿಂದಾಗ ಕಂಪಾಲಾದ ಮಾಕಿಂಡೆಯಲ್ಲಿರುವ ಕುಟುಂಬ ಮತ್ತು ಮಕ್ಕಳ ನ್ಯಾಯಾಲಯವು ಅವರ ಪರವಾಗಿ ಮಗು ನೋಡಿಕೊಳ್ಳಲು ಅನುಮತಿ ನೀಡುತ್ತೈತೆ. ನಂತರ ಉಗಾಂಡಾದ ಹೈಕೋರ್ಟ್ ಮುಂದಿನ ವರ್ಷ ಅವರಿಗೆ ಮಗುವಿನ ಪೋಷಕತ್ವವನ್ನು ನೀಡಿತ್ತು. ನಂತರ ಅವರು ಉಗಾಂಡಾದ ಹೈಕೋರ್ಟ್ ಮುಂದೆ ಔಪಚಾರಿಕ ದತ್ತು ಪಡೆಯಲು ಅರ್ಜಿ ಸಲ್ಲಿಸಿದ್ರು ಹಾಗೂ ಜಯವನ್ನ ಸಾಧನೆ ಮಾಡ್ತಾರೆ ವಿದ್ಯಾರ್ಥಿ. ಇದು ಇತ್ತೀಚೆಗೆ ಸ್ವಲ್ಪ ಇದರಲ್ಲಿ ಇತ್ತು, ಹಾಗಾಗಿ ನಿಮಗೆ ಕೊಟ್ಟಿದ್ದೀನಿ ವಿದ್ಯಾರ್ಥಿಗಳೇ. ನಂತರ ಮುಂಬೈ ಇಂಡಿಯನ್ಸ್. ನೋಡಿ, IPL ಇತಿಹಾಸದಲ್ಲಿ 250 ಪಂದ್ಯವನ್ನಾಡಿದ ಹೆಗ್ಗಳಿಕೆಗೆ ಪಾತ್ರ. ನೋಡಿ, 250 ಪಂದ್ಯವನ್ನಾಡಿದ IPL ನಲ್ಲಿ ಮುಂಬೈ ಇಂಡಿಯನ್ಸ್ ಅತಿ ಹೆಚ್ಚು. ನೋಡಿ, 250ನೇ ಪಂದ್ಯ ಯಾವುದು? ರಾಜಸ್ಥಾನ ರಾಯಲ್ಸ್ ವಿರುದ್ಧ. ರಾಜಸ್ಥಾನ ರಾಯಲ್ಸ್ ವಿರುದ್ಧ 250ನೇ ಪಂದ್ಯ ಆಡ್ತು. ಮುಂಬೈ ಇಂಡಿಯನ್ಸ್ 5 ಬಾರಿ ಚಾಂಪಿಯನ್ಶಿಪ್ ಅನ್ನ ಆಗಿರುವಂತದ್ದು. ನೋಡಿ, RCB 244 ಪಂದ್ಯ ಆಡೈತೆ, ಡೆಲ್ಲಿ ಕ್ಯಾಪಿಟಲ್ಸ್ 240 ಪಂದ್ಯ ಆಡೈತೆ, ಕೋಲ್ಕತ್ತಾ ನೈಟ್ ರೈಡರ್ಸ್ 239 ಪಂದ್ಯ ಆಡಿದೆ, ಪಂಜಾಬ್ ಕಿಂಗ್ಸ್ 235 ಪಂದ್ಯ ಆಡೈತೆ, ಚೆನ್ನೈ ಸೂಪರ್ ಕಿಂಗ್ಸ್ 228 ಪಂದ್ಯಗಳನ್ನ ಆಡಿರುವುದನ್ನ ನಾವು ಅಧ್ಯಯನ ಮಾಡ್ತೇವೆ.
ನೋಡಿ, ನಂತರ ಮೈಕ್ರೋವೇವ್ ಶಸ್ತ್ರ ದಾಳಿ ಎಂದರೇನು? ನೋಡಿ, ಇದು ತರಂಗ ಶಕ್ತಿಯ ಆಯುಧ. ಇದು ಲೇಸರ್, ಸೋನಿಕ್ ಅಥವಾ ಮೈಕ್ರೋವೇವ್ ನಂತಹ ಕೆಲವು ರೀತಿಯ ವಿಕಿರಣದ ರೂಪದಲ್ಲಿರುತ್ತದೆ. ನಿರ್ದಿಷ್ಟ ತಾಂತ್ರಿಕ ವ್ಯವಸ್ಥೆಯನ್ನು ಭೇದಿಸುವ ಕೆಲಸವನ್ನು ಇದು ಮಾಡುತ್ತದೆ. ಸಾಮಾನ್ಯವಾಗಿ ರಾಜತಾಂತ್ರಿಕ ಅಧಿಕಾರಿಗಳು ಭಾರಿ ಕಣ್ಗಾವಲಿನಂತ ಪರಿಸರದಲ್ಲಿ ಕೆಲಸ ಮಾಡುತ್ತಿರುತ್ತಾರೆ. ಇಂತಹ ತಾಂತ್ರಿಕ ವ್ಯವಸ್ಥೆಯನ್ನು ಹಾಳುಗೆಡವಲು ಅಥವಾ ದುರ್ಬಲಗೊಳಿಸಲು ಮೈಕ್ರೋವೇವ್ಗಳನ್ನು ಅಸ್ತ್ರವಾಗಿ ಬಳಸಲಾಗುತ್ತದೆ. ಇದನ್ನೇ ಮೈಕ್ರೋವೇವ್ ಶಸ್ತ್ರ ದಾಳಿ ಅಂತ ಕರಿತೇವೆ. ನೋಡಿ ವಿದ್ಯಾರ್ಥಿಗಳೇ, ಇದಿಷ್ಟು ಸಹ ಈ ಒಂದು ಇತಿಹಾಸ ಆಗಿರುವಂತದ್ದು ವಿದ್ಯಾರ್ಥಿಗಳೇ. ಹೀಗಾಗಿ ನಂತರ ನಾವು ಮತ್ತೆ ಮುಂದಿನ ಒಂದು ತರಗತಿಯಲ್ಲಿ ಭೇಟಿಯಾಗೋಣ ವಿದ್ಯಾರ್ಥಿಗಳೇ ಅಂತ ಹೇಳ್ತಾ ತರಗತಿಯನ್ನ ಮುಕ್ತಾಯ ಮಾಡ್ತೇನೆ. Thank you.